ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ವ್ಲಾಗಲ್ಲಿ ನಿಮಗೆ ನಾನು ಒಂದು ನರೋಲಿಗೆ ರೆಮಿಡಿನ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಒಂದು ಶುಂಠಿ ಚಟ್ನಿನ ನಿಮಗೆ ಪರಿಚಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಏನು ಬೇಕಪ್ಪ ಅಂದರೆ ಶುಂಠಿನೇ ಒಂದು ಸ್ವಲ್ಪ ಒಂದು 4 ಪೀಸಷ್ಟು, ಒಂದು 2-2 ಇಂಚ್ ಇರುವಂಥ 4 ಪೀಸಷ್ಟು ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಅಷ್ಟೇ ಗಾತ್ರದಲ್ಲಿ ಒಂದು ಸಣ್ಣ ಕಿತ್ತಳೆ ಹಣ್ಣು ಗಾತ್ರ ಅನ್ಕೋಬೋದು ಅಥವಾ ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರ ಅನ್ಕೋಬೋದು. ಅಷ್ಟು ನಾನು ಹುಣಸೆ ಹಣ್ಣನ್ನ ತೊಗೊಳ್ತಾ ಇದ್ದೀನಿ. ಹುಣಸೆ ಹಣ್ಣನ್ನ ತೊಗೊಂಡು ಅದರಲ್ಲಿರೋ ಕಸ ಎಲ್ಲ ತೆಕ್ಕೋಬೇಕು. ಸಣ್ಣ ಸಿಪ್ಪೆಗಳಿರುತ್ತೆ, ನಾರಿರುತ್ತೆ, ಏನೇನೋ ಧೂಳು ಮಣ್ಣು ಎಲ್ಲ ಇರುತ್ತೆ. ಅದನ್ನೆಲ್ಲ ತೆಗೆದು ನಾವು ಒಂಚೂರು ತೊಳ್ಕೊಂಡ್ರೆ, ತುಂಬ ನೀರು ಹಾಕಿ ತೊಳ್ಕೊಬಾರ್ದು, ಸ್ವಲ್ಪ ನೀರಲ್ಲೇ ಒಂಚೂರು ತೊಳೆದು ಇಟ್ಕೋಬೇಕು. ಜಾಸ್ತಿ ನೀರಲ್ಲಿ ನೆನ್ಸೋಕೆ ಹೋಗಬಾರ್ದು. ನೋಡಿ, ಅದರಲ್ಲಿರೋ ಸಣ್ಣ ಸಣ್ಣ ಕಸ ಎಲ್ಲ ಇರುತ್ತೆ, ಅದನ್ನೆಲ್ಲ ತೆಗೆದ್ರೇ ನಾವು ಅದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಶುಂಠಿ ಚಟ್ನಿ ಮಾಡೋಕ್ಕಾಗೋದು, ಇಲ್ಲಾಂದರೆ ಕೆಟ್ಟೋಗ್ಬಿಡತ್ತೆ. ನಾವು ಅದು ಸಣ್ಣ ಸಣ್ಣ, ಏಕೆಂದರೆ ನೀರಲ್ಲಿ ಜಾಸ್ತಿ ನಾವು ನೆನೆಸ್ಕೊಂಡು ಇದನ್ನೆಲ್ಲ ತೆಗಿಯೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಕೈನಲ್ಲೇ ಆದಷ್ಟು ಕ್ಲೀನ್ ಮಾಡ್ಕೋಬೇಕು ನಾವು.
ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಈಗಲೇ ಒಂದು ಲೈಕ್ ಕೊಡೋದಂತೂ ಮರಿಲೇಬೇಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಿಮ್ಮ ಫ್ರೆಂಡ್ಸ್ಗೂ ಇಷ್ಟ ಆಯಿತು, ನಿಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.
ನೋಡಿ,
ಈ ಶುಂಠಿ ಚಟ್ನಿ ಎಲ್ಲದಕ್ಕೂ ತುಂಬಾ ಟೇಸ್ಟಿಯಾಗೂ ಇರುತ್ತೆ, ತುಂಬ ಎಲ್ಲದಕ್ಕೂ ಉಪಯೋಗಕ್ಕೂ ಬರುತ್ತೆ.
ಹುಣಸೆ ಧೂಳು ಕ್ಲೀನ್ ಮಾಡಿರುವಂಥ ಹುಣಸೆ ಹಣ್ಣು ಅಂತಲೇ ತೊಗೊಂಡಿರೋದು ನಾನು. ಅದರಲ್ಲೂ ಇಷ್ಟು ಕಸ ಬಂದಿದೆ ನನಗೆ. ನಾವು ಎಷ್ಟು ಹುಣಸೆ ಹಣ್ಣು ತೊಗೊಂಡಿರ್ತೀವೋ ಅಷ್ಟೇ ಶುಂಠಿನೂ ಸಣ್ಣದಾಗಿ ಎಲ್ಲ ಹೆಚ್ಕೊಂಡ್ಬಿಡ್ಬೇಕು. ಶುಂಠಿ ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ಬೆಳ್ಳುಳ್ಳಿನೂ ತೊಗೋಬೇಕು, ಹಾಗೆ ಬೆಲ್ಲನೂ ಅಷ್ಟೇ ತೊಗೋಬೇಕು. ಮತ್ತು ಉಪ್ಪು 1 ಸ್ಪೂನ್ ಅಷ್ಟು ತೊಗೊಳ್ತೀನಿ ನಾನು, ಉಪ್ಪೇನು ಜಾಸ್ತಿ ತೊಗೊಳ್ಳಲ್ಲ. ಫಸ್ಟು ನಾನು ಶುಂಠಿನ ತರತರಕಲಾಗಿ ಫಸ್ಟು ಪೌಡ್ರ್ ಥರ ಮಾಡ್ಕೋತೀನಿ. ಏಕೆಂದರೆ ಒಂದೇ ಸತಿ ಹಾಕಿದ್ರೆ ನೀಟಾಗಿ ರುಬ್ಬಲ್ಲ. ಫಸ್ಟು ತರಕಲಾಗಿ ಶುಂಠಿನ ರುಬ್ಕೊಂಬಿಟ್ರೆ ಆಮೇಲಿಂದ ಹುಣಸೆಹಣ್ಣು ಬೆಳ್ಳುಳ್ಳಿ ಎರಡನ್ನೂ ಹಾಕೋಬೋದು. 1 ಸ್ಪೂನಷ್ಟು ನೋಡಿ, ನಾನು ಈಗ ತೋರಿಸ್ತಾ ಇದ್ದೀನಿ. ಒಂದು ಸಣ್ಣ ಸಣ್ಣ ಅದು ಕಿತ್ತಳೆ ಹಣ್ಣು ಗಾತ್ರ ಅನ್ಕೋಬೋದು ಅಥವಾ ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರ ಅಷ್ಟು ಹುಣಸೆಹಣ್ಣನ್ನ ತೊಗೊಂಡು ಈ ಥರ ಕ್ಲೀನ್ ಮಾಡ್ಕೊಂಡು ಇಟ್ಕೋಬೇಕು. 1 ಸ್ಪೂನಷ್ಟು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಖಾರದ ಪುಡಿ ಜಾಸ್ತಿ ನನಗೇನು ಬೇಕು ಅಂತ ಅನಿಸ್ಲಿಲ್ಲ, ಏಕೆಂದರೆ ಶುಂಠಿಲೂ ಖಾರ ಇರುತ್ತೆ, ಬೆಳ್ಳುಳ್ಳಿಲೂ ಖಾರ ಇರುತ್ತೆ. ಹಾಗಾಗಿ ಉಪ್ಪನ್ನ ನೋಡ್ಕೊಂಡು ನಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೋದು. ಬೆಲ್ಲನೂ ಅಷ್ಟೇ, ನಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನೂ ಹಾಕ್ಕೊಳ್ಳೋದು. ನಾನು ಬೆಲ್ಲ ರುಬ್ಬಕ್ಕೆ ಹಾಕ್ಕೊಂಡಿಲ್ಲ, ಕೆಲವು ಬೇಕಾದ್ರೆ ರುಬ್ಬಕ್ಕೂ ಬೆಲ್ಲ ಹಾಕೋಬೋದು.
ಚೆನ್ನಾಗಿ ನುಣ್ಣಗೆ ನೈಸಾಗಿ ಹಾಕೋಂಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಈಗ ಎಣ್ಣೆ ಹಾಕ್ಕೊಂಡು ಒಂದು ಒಗ್ಗರಣೆ ಕೊಡಬೇಕಿದು. ಎಣ್ಣೆನಲ್ಲಿ ಒಂಚೂರು ಬಾಡಬೇಕು, ಹೌದು ಅಲ್ವ ಅನ್ನೋಂಗೆ ಬಾಡಬೇಕು. ತೀರಾ ಹಸಿ ವಾಸನೆ ಇರಬಾರ್ದು ಅಲ್ವಾ, ಅದಕ್ಕೋಸ್ಕರ ಅಷ್ಟೇ. ತುಂಬ ಬೇಯಬೇಕು ಅನ್ನೋಂಥದ್ದೇನಿಲ್ಲ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ನೀವು ಕೊಬ್ಬರಿ ಎಣ್ಣೆ ಹಾಕೋಕೆ ಹೋಗಬೇಡಿ, ನೀವು ಮಾಮೂಲಿ ರಿಫೈಂಡ್ ಆಯಿಲೇ ಹಾಕಿ. ಕೊಬ್ಬರಿ ಎಣ್ಣೆ ಹಾಕಿದ್ರೆ ಏನಾಗುತ್ತೆ ಅಂದರೆ, ನಾನು ರುಚಿ ಬರುತ್ತೆ ಅಂತ ಕೊಬ್ಬರಿ ಎಣ್ಣೆನೇ ಹಾಕಿದೆ. ಬಟ್ ಫ್ರಿಡ್ಜಲ್ಲಿಟ್ಟರೆ ಅದು ಎಣ್ಣೆ ಎಲ್ಲ ಪೂರ್ತಿ ಅಬ್ಸರ್ವ್ ಆಗೋಗ್ಬಿಡುತ್ತೆ, ನಾವು ಎಣ್ಣೆ ಹಾಕಿರೋದೇ ಕಾಣಲ್ಲ. ಹಾಗಾಗಿ ನಾನು ನಿಮಗೆ ರಿಫೈಂಡ್ ಆಯಿಲೇ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಈ ಎಣ್ಣೆಗೆ ಒಂಚೂರು ಸಾಸಿವೆ, ಹೌದು ಅಲ್ವಾ, ಒಂದು ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು ಮತ್ತು ಒಂದು ಸ್ವಲ್ಪ ಇಂಗು ಹಾಕ್ಕೋಬೇಕು. ಎರಡು ಸಿಡಿದ ಮೇಲೆ ಈ ಚಟ್ನಿನ ನಾವು ಹಾಕ್ಕೊಂಡಿದ್ದೀವಲ್ಲ, ಇದನ್ನೆಲ್ಲ ಹಾಕ್ಕೊಂಡು ಹೊಂದಿಸ್ಬೇಕು. ಎಷ್ಟು ನೀವು ಎಣ್ಣೆ ಹಾಕೋತೀರೋ ಅಷ್ಟು ಚೆನ್ನಾಗಿರುತ್ತೆ. ಎಣ್ಣೆ ಮೇಲ್ಗಡೆ ತೇಲ್ತಾ ಇದ್ದರೆ ಬೇಗ ಕೆಡಲ್ಲ ಅನ್ನೋದು ಗೊತ್ತಿರೋಂಥ ವಿಚಾರನೇ. ಬಟ್ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿರೋದ್ರಿಂದ ಎಲ್ಲ ಅಬ್ಸರ್ವ್ ಆಯಿತು. ಎಷ್ಟು ಎಣ್ಣೆ ಹಾಕಿದ್ರು ನಾನು ಎಣ್ಣೆ ಹಾಕಿದ್ದೇ ಕಾಣಲಿಲ್ಲ ನನಗೆ. ನಾನು ಹಿಂದಿನ ಸತಿ ರಿಫೈಂಡ್ ಆಯಿಲೇ ಹಾಕಿ ಮಾಡಿದ್ದೆ, ಅವಾಗ ಚೆನ್ನಾಗಿ ಅನಿಸಿತ್ತು. ಈಗ ಕೊಬ್ಬರಿ ಎಣ್ಣೆ ಹಾಕೋಣ ಅಂತ ಮಾಡಿದ್ದಕ್ಕೆ ಹಿಂಗಾಯಿತು. ಆದಷ್ಟು ಹಿಂಗೆ ಮಗ್ಚ್ತಾನೇ ಇರಬೇಕು, ಇಲ್ಲಾಂದರೆ ತಳ ಕಚ್ಬಿಡುತ್ತೆ, ಸೀಬಾರ್ದಲ್ಲ. ಅದನ್ನೇ ಹಾಗೆ ಹೊಂದಿಸ್ಕೊಂಡು ಹೊಂದಿಸ್ಕೊಂಡು ಹೋಗಬೇಕು. ಅಕಸ್ಮಾತ್ ನಿಮ್ಗೆ ಎಣ್ಣೆ ಕಡಿಮೆ ಅನಿಸಿದ್ರೆ ಮೇಲೆ ಇನ್ನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಒಂಚೂರು ಸಿಹಿ ಮುಂದಾಗೆ ಇದ್ದರೆ ಶುಂಠಿದು ಶಾರ್ಪ್ನೆಸ್ಸು ಹೋಗುತ್ತೆ ನಿಮಗೆ. ಅವಾಗ ಜಾಸ್ತಿ ತಿನ್ನೋಕ್ಕೆ ಬರುತ್ತೆ, ದೋಸೆ ಜೊತೆಗೆ, ಚಪಾತಿ ಜೊತೆಗೆ, ಅಕಸ್ಮಾತ್ ಸಾಲದಿದ್ರೆ ರೊಟ್ಟಿ ಜೊತೆಗೆ ಎಲ್ಲದಕ್ಕೂ ತಿನ್ನೋಕ್ಕೆ ಬರುತ್ತೆ. ಅಂದರೆ ಪೂರ್ತಿ ಜಾಸ್ತಿ ಖಾರ ಇದ್ದುಬಿಟ್ರೆ ಜಾಸ್ತಿ ತಿಂದರೆ ಹೀಟ್ ಆಗತ್ತಲ್ಲ ಅನ್ನೋ ಕಾರಣಕ್ಕೆ. ಇಲ್ಲ ಹೀಟ್ ಆದರೂ ಪರವಾಗಿಲ್ಲ ಅನ್ನೋದಾದರೆ ಒಂಚೂರು ಚೂರೇ ತಿನ್ಬೋದು. ಹಿಂಗೆ ಹಾಕಿ ಹಾಕಿ ಮಗ್ಚಿ ಮಗ್ಚಿನೇ ನಾವು ಇದನ್ನು ಹೊಂದಿಸ್ಕೋಬೇಕಾಗತ್ತೆ. ಹೊಂದಿಸ್ಕೊಂಡು ಒಂದು ಗಾಜಿನ ಬಾಟ್ಲಲ್ಲಿ ತುಂಬಿಟ್ಕೋಬೇಕು. ಈ ಶುಂಠಿ ಚಟ್ನಿ ಇನ್ನೇನು ಆಗ್ತಾ ಬಂತು. ಒಂಚೂರು ಬೆಲ್ಲ ಸಾಲದೇ ಇತ್ತು ಅಂತೇಳಿ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ, ಎಣ್ಣೆನೂ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಹಿಂಗೆ ಮೇಲ್ಗಡೆ ತೇಲ್ತಾ ಇರಬೇಕು. ನಾನು ಇಷ್ಟು ಎಣ್ಣೆ ಹಾಕಿದರೂ ನನಗೆ ಮುಚ್ಚಿಟ್ಟು ತಣ್ಣಗಾದ್ಮೇಲೆ ಎಣ್ಣೆ ಕಾಣಲಿಲ್ಲ. ಇದು ನಾನು ಒಂದು ಆಯುರ್ವೇದಿಕ್ ಸಸ್ಯನ ನಿಮಗೆ ಪರಿಚಯ ಮಾಡೋಣ ಅಂತಿದ್ದೀನಿ. ಇದು ಈಗ ನಾನು ಪರಿಚಯ ಮಾಡ್ತಿರೋದಕ್ಕೆ ತುಂಬ ಮುಖ್ಯವಾದ ಕಾರಣ ಏನಪ್ಪ ಅಂದರೆ, ಈಗೆಲ್ಲ ಕಡೆ ಡೆಂಗ್ಯೂ ಜ್ವರ ಎಲ್ಲ ಹರಡ್ತಾ ಇದೆಯಲ್ಲ, ಅದಕ್ಕೆ ಈ ಎಲೆಗೆ ನಾಗಾರ್ಜುನಿ ಸಸ್ಯ ಅಂತ ಹೇಳ್ತಾರೆ. ಇದು ನಾನು ತೋರಿಸಿದ್ನಲ್ಲ ನೋಡಿ, ಇದು ನರಹುಲಿ ಬರುತ್ತಲ್ಲ, ಈ ಥರ ಗುಂಡು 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 ಕಾಳುತ್ತಲ್ಲ, ಈ ಸಸ್ಯನ ಹಸಿ ಇದ್ದರೆ, ನೆರಳಲ್ಲಿದ್ದರೆ ಹಸಿರಾಗಿರುತ್ತೆ, ಬಿಸಿಲಲ್ಲಿದ್ದರೆ ಈ ಥರ ಕೆಂಪು ಕೆಂಪು ಕಲೆ ಆಗಿರುವಂಥ ಕಾಣುತ್ತೆ. ಈ ಸಸ್ಯನ ಮುರಿದಾಗ ಈ ಥರ ಒಂಥರ ಹಾಲು ಬರುತ್ತೆ. ಈ ಹಾಲನ್ನ ನಾವು ಅದಕ್ಕೆ ಹಚ್ತಾ ಬಂದರೆ ನರಹುಲಿ ಗುಣ ಆಗುತ್ತೆ. ಬೆಳಗಿನ ಒಂದು ಮೂರ್ನಾಲ್ಕು ಸತಿ ದಿನಕ್ಕೆ ಹಚ್ತಾ ಇರಬೇಕು ಈ ಗಿಡಕ್ಕೆ. ಮತ್ತು ಇದ್ರದ್ದು ಎಲೆದು ಕಷಾಯ ಕುಡಿಯೋದ್ರಿಂದ ಡೆಂಗ್ಯೂ ಜ್ವರ ಗುಣ ಆಗತ್ತೆ, ಅದಕ್ಕೋಸ್ಕರ ಹೇಳಿದೆ. ಇದರ 2-4 ಲೋಟ ನೀರು ಹಾಕಿ ಒಂದು ಇಡೀ ಸೊಪ್ಪು ಹಾಕಿ ಕುದಿಸಿ ದಿನಕ್ಕೆ 2 ಸತಿ ಹಂಗೆ 2 ದಿನ ಕುಡಿಯೋದ್ರೊಳಗಡೆ ಡೆಂಗ್ಯೂ ಜ್ವರ ಕಂಟ್ರೋಲಿಗೆ ಬರುತ್ತೆ. 2 ದಿನಕ್ಕಿಂತ ಜಾಸ್ತಿ ಕುಡಿಯೋ ಅವಶ್ಯಕತೆ ಇಲ್ಲ, ಯಾವುದೇ ಕಾರಣಕ್ಕೂ ಕುಡಿಬೇಡಿ.